ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಯೇನು ಅರಿಯಲಾರೆ. ಅಪ್ಪ ತಂದೆ, ಹೇಗಪ್ಪ ಮಾಡಲಿ ನಾನು ಮೈಸೂರು ಪಾಕ್ನ? ಅಯ್ಯೋ ದೇವ್ರಿ, ಏನು ಮಾಡಲಿ? ಯೂಟ್ಯೂಬ್ ನೋಡಿದ್ರೆ ನನ್ನ ಕೈಯೇ ಕೊಡ್ತು. ಯೂಟ್ಯೂಬ್ಗಿಂತ ನನ್ನ ಫೋನ್ ಕೈ ಕೊಡ್ತು. ರೀಚಾರ್ಜ್ ಮಾಡಿಸ್ಬೇಕು ಇವ್ರು ಬಂದ ತಕ್ಷಣ ಮೊದಲು. ಹೀಗಿದ್ರು ಅರ್ಧ ಯೂಟ್ಯೂಬ್ ಹೇಳ್ಕೊಟ್ಟಿದೆ, ಇನ್ನರ್ಧ ಶಿಲ್ಪ ಅಕ್ಕನ ಕಡೆ ಕೇಳ್ಕೊಂತೀನಿ. ಅಕ್ಕ ಅಕ್ಕ.
ರಾಧಾ, ರಾಧಾ, ಏನು ನೋಡ್ಕೊಂತ ಹಾಗೆ ನಿಂತಿದೀಯಾ? ಇನ್ನೂ ಮಾಡಿಲ್ವಾ ನೀವು ಮೈಸೂರು ಪಾಕ್ನ? ಯಾವಾಗ ಮಾಡೋದು? ನಾವು ಯಾವಾಗ ತಿನ್ನೋದು?
ಅದು ಅತ್ತಿ, ಇವಾಗ ಮಾಡ್ತೇನೆ.
ರಾಧಾ, ನಿನ್ ನಿಜ ಹೇಳು, ಮಾಡಕ್ಕೆ ಬರುತ್ತಲ್ವ ಮೈಸೂರು ಪಾಕು? ಮಾಡಕ್ಕೆ ಬರಲ್ಲ ಅಂದರೆ ಹೇಳು ನನಗೆ.
ಅಯ್ಯೋ ಶಿವನೇ, ಹೇಳ್ಬಿಡ ನಿಜಾನ ಬರಲ್ಲ ಅಂತ. ಅಯ್ಯೋ, ಹೇಳಿದ್ರೆ ಹೊಸ್ತಾ ಬಂದಿದ್ದಾಳೆ, ಅಡುಗೆ ಮಾಡಕ್ ಬರಲ್ವಾ ಅಂತ ನಮ್ಮ ಅಮ್ಮಗೆ ಏನಾದ್ರು ಬೈದ್ಬಿಟ್ರೆ, ಅಯ್ಯೋ ಬೇಡ ಬೇಡ ಬೇಡ. ಇಲ್ಲ ಅತ್ತೆ, ಬರುತ್ತೆ ಮಾಡಕ್ಕೆ.
ರಾಧಾ, ಬೇಗ ಬೇಗ ಮಾಡು. ಇನ್ನೇನು ನಿನ್ನ ಗಂಡನೂ ಬರ್ತಾನೆ ಊಟಕ್ಕೆ, ನಿಮ್ಮ ಮಾವನೂ ಬರ್ತಾನೆ. ಅಷ್ಟರೊಳಗೆಲ್ಲ ನೀ ರೆಡಿ ಮಾಡ್ಬೇಕಲ್ವಾ? ಇನ್ನೂ ಮಾಡೋದ್ರಲ್ಲೇ ಇದೆಯಾ? ಸರಿ, ನಾ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಅಷ್ಟರೊಳಗೆ ಬೇಗ ರೆಡಿ ಮಾಡು.
ಸರಿ ಅತ್ತೆ. ಅಯ್ಯೋ ದೇವ್ರಿ, ಏನ್ ಮಾಡೋದು ಇವಾಗ? ಏನ್ ಮಾಡ್ಲಿ, ಏನ್ ಮಾಡ್ಲಿ? ಅಕ್ಕ ಅಕ್ಕ. ಅಯ್ಯೋ ಶಿವನಿ, ಅಕ್ಕ ನೋಡು ಓ ನನ್ವಲ್ಲು, ಅತ್ತೆ ಬೇರೆ ಹೊರಗಡೆ ಹೋಗಿದ್ದಾಳೆ. ಅಕ್ಕ ಅಕ್ಕ, ಶಿಲ್ಪ ಅಕ್ಕ. ಏನು ರಾಧಾ, ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ಕಣೆ, ಬರ್ತೀನಿ ಇರು. ಹೇಳು ರಾಧಾ, ಏಕೆ ಏನಾಯ್ತು, ಹಿಂಗ್ಯಾಕ್ ನಿಂತಿದೀಯಾ? ಅದು ಅಕ್ಕ, ಮೈಸೂರು ಪಾಕು ಮಾಡಕ್ಕೆ ನನಗೆ ಬರಲ್ಲ ಅಕ್ಕ, ನೀ ಸ್ವಲ್ಪ ಹೇಳ್ಕೊಟ್ಬಿಡು. ಯೂಟ್ಯೂಬ್ ನನಗೆ ಅರ್ಧ ಹೇಳ್ಕೊಟ್ಬಿಟ್ಟಿದೆ ಮೈಸೂರು ಪಾಕ್ ಮಾಡೋದನ್ನ. ಹೌದಾ ರಾಧಾ, ಸರಿ ಆಯ್ತು, ಹೇಳ್ತೀನಿ, ಬೇಗ ಬೇಗ ರೆಡಿ ಮಾಡ್ಕೋ. ಸರಿ, ಗ್ಯಾಸ್ ಹಚ್ಚು ಬೇಗ. ಆಯ್ತು ಸರಿ ಅಕ್ಕ. ಗ್ಯಾಸ್ನ ಲೈಟರ್ಲೆ ಹಚ್ಚಲು ಏನು ಕಡ್ಡಿಪಟ್ಟಣದಲ್ಲೇ ಹಚ್ಚಲು ಅಕ್ಕ? ಅಯ್ಯೋ ನನ್ ಕರ್ಮವೇ. ಹೇಳಕ್ಕ ಬೇಗ ಬೇಗ. ಅಯ್ಯೋ ರಾಧಾ, ಏನ್ ಹೀಗೆ ಹೇಳ್ತಿದ್ಯಾ? ಯಾಕೆ ಗ್ಯಾಸ್ ಹಚ್ಚಕ್ ಬರಲ್ವಾ ನಿಂಗೆ? ತಗೋ ಲೈಟರ್ ತಗೋ, ಅಲ್ಲಿ ಹಚ್ಚು ಗ್ಯಾಸ್ನ. ಅಕ್ಕ ಅಕ್ಕ, ಲೈಟರ್ ಎಲ್ಲಿ ಅಕ್ಕ? ಕಾಣವಲ್ತು ನಂಗೆ. ಅಲ್ಲೇ ನಿನ್ ಹಿಂದಿದೆ ನೋಡು ಲೈಟರ್, ತಗೋ, ಬೇಗ ಬೇಗ ಹಚ್ಚು ಗ್ಯಾಸ್ನ. ಹಾ ಸರಿ ಸರಿ ಅಕ್ಕ. ಅಯ್ಯೋ ಅಕ್ಕ, ಒಲೆ ಹತ್ತುತ್ತಾನೆ ಇಲ್ಲ, ಲೈಟರ್ನಲ್ಲಿ ಕಡ್ಡಿಪಟ್ಟಣ ಖಾಲಿ ಆಗ್ಬಿಟ್ಟಿದೆ ಅನ್ಸುತ್ತೆ ಅಕ್ಕ.
ಅಯ್ಯೋ ನನ್ನ ಕರ್ಮವೇ, ನಾನೇ ಪೆದ್ದಿ ಅಂದ್ರೆ ಇವಳು ನನ್ಕಿಂತ ದೊಡ್ಡ ಪೆದ್ದಿ ನೋಡು. ಕೊಡು ಇಲ್ಲ ಲೈಟರ್ನ, ಹಚ್ಚದು ಹೇಳ್ಕೊಡ್ತೇನೆ ನಿನಗೆ. ನೋಡ್ ರಾಧಾ, ಈಗ ಹಚ್ಚಬೇಕು ಲೈಟರ್ ತಗೊಂಡು ಒಲೆನ. ರಾಧಾ, ಕಡಾಯಿ ತಂದು ಒಲಿ ಮೇಲಿಡು, ಗ್ಯಾಸ್ ಹಚ್ಚಿದೆಯಲ್ಲ.
ಅಯ್ಯ ಅಕ್ಕ, ಕಡಾಯಿ ಅಂದ್ರೆ ಏನಕ್ಕ?
ಅಯ್ಯೋ ನನ್ನ ಕರ್ಮವೇ, ಈಗ ಒಲಿ ಮೇಲೆ ಇಟ್ಟಿದ್ದಿಲ್ಲ ರಾಧಾ ನೀನು, ಅದೇ ಕಡಾಯಿ ತಗೋ ಇಡು ತಂದು.
ಹಾ ಹೌದಾ ಅಕ್ಕ? ಹ್ಮ್ ಹ್ಮ್ ಸರಿ ಸರಿ. ಈಗೇನ್ ಮಾಡ್ಲಿ ಅಕ್ಕ?
ರಾಧಾ, ಕಡಾಯಿ ಬಿಸಿ ಆಯ್ತಾ ನೋಡು.
ಅಯ್ಯೋ ಅಕ್ಕ, ಕೈ ಸುಡ್ತು. ಹಾ.
ಅಯ್ಯೋ ರಾಧಾ, ಏನ್ ಮಾಡ್ಕೊಂಬಿಟ್ಟಿ ಕೈಗೆ ನೀನು?
ಅದು ಅಕ್ಕ, ಕೈ ಉರಿತಾ ಇದೆ. ಉಫ್ ಉಫ್ ಉಫ್.
ಅಯ್ಯೋ ರಾಧಾ, ಏನ್ ಮಾಡ್ಕೊಂಬಿಟ್ಟಿ ಕೈಗೆ ನೀನು?
ಅದು ಅಕ್ಕ, ಸ್ವಲ್ಪ ಸುಡ್ತು ಬಿಡಿ. ಸರಿ ಹೇಳಿ, ಮುಂದೇನ್ ಮಾಡ್ಬೇಕು ನಾನು ಅಂತ.
ರಾಧಾ, ಈಗ ಕಡ್ಲೆ ಹಿಟ್ಟು ಹಾಕಿ ಹುರ್ಕೊಂಬಿಡು.
ಅಕ್ಕ, ಕಡಲೆ ಹಿಟ್ಟ? ಕಡಲೆ ಹಿಟ್ಟು ಹೆಂಗಿರುತ್ತೆ ಅಕ್ಕ?
ಅಯ್ಯೋ ರಾಧಾ, ಕಡ್ಲೆ ಹಿಟ್ಟು ಗೊತ್ತಿಲ್ವಾ ನಿಂಗೆ? ಮತ್ತೆ ಹೇಗೆ ಮಾಡ್ತೀಯ ಮೈಸೂರು ಪಾಕ್ನ?
ಅದು ಅಕ್ಕ, ಯೂಟ್ಯೂಬ್ ನನಗೆ ಹೇಳೇ ಕೊಡ್ಲಿಲ್ಲ ಕಡಲೆ ಹಿಟ್ಟು ಹೇಗಿರುತ್ತೆ ಅಂತ.
ಅಯ್ಯೋ ಪೆದ್ಗುಂಡಮ್ಮ, ತಗೋ ಕಡ್ಲೆ ಹಿಟ್ಟು, ಇದನ್ನ ಹಾಕಿ ಹುರಿ.
ಕೊಡಿ ಅಕ್ಕ. ಅಕ್ಕ, ಕಡಲೆ ಹಿಟ್ಟು ಉರಿಬೇಕಂದ್ರೆ ನೀರ್ ಎಷ್ಟು ಹಾಕ್ಬೇಕಕ್ಕ? ಒಂದು ಗ್ಲಾಸ್ ಹಾಕ್ಲಾ, ಎರಡು ಗ್ಲಾಸ್ ಹಾಕ್ಲಕ್ಕ ನೀರು?
ಅಯ್ಯೋ ನನ್ನ ಕರ್ಮವೇ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।